ಇದು ಸಾಸಿವೆನಾ?
ಇದೆಷ್ಟು
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಅಲ್ವಾ? ಸೊ ಹಾಗಾಗಿ ಆ, ನಾನೇ ನಮ್ಮ ಅಮ್ಮಂಗೆ ನನ್ನ ಕೈಯಾರೆ ಬಿರಿಯಾನಿ ಮತ್ತು ಗ್ರೇವಿನ ಮಾಡ್ಕೊಂಡು ಬಂದಿದ್ದೆ.
ಆಗ್ಲಿಲ್ವಾ? ನೀನು ಬಿರಿಯಾನಿ ಮಾಡ್ತಾ ಅಂತ ಅನ್ಕೊಂಡಿದ್ದಕ್ಕೆ ಖುಷಿ, ತುಂಬಾ ಖುಷಿ ಆಯ್ತು ಬೆಳಗ್ಗೆಯಿಂದ ಖುಷಿಯಾಗೇ ಆಯ್ತು.
Hey guys, welcome back to my YouTube channel. So hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ನನ್ನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬರುತ್ತೆ. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ನಮ್ಮ ಅಪ್ಪನ ಮನೇಲಿದ್ದೀನಿ. ಸೊ ಇವತ್ತು ಮದರ್ಸ್ ಡೇ ಅಲ್ವಾ? ಸೊ ಹಾಗಾಗಿ ಆ, ನಾನೇ ನಮ್ಮ ಅಮ್ಮಂಗೆ ನನ್ನ ಕೈಯಾರೆ ಬಿರಿಯಾನಿ ಮತ್ತು ಗ್ರೇವಿನ ಮಾಡ್ಕೊಂಡು ಬಂದಿದ್ದೆ, ಮಟನ್ ಬಿರಿಯಾನಿ ಮತ್ತು ಗ್ರೇವಿನ. ಸೊ ನಮ್ಮಪ್ಪ ನಮ್ಮಪ್ಪ ಯಾವುದೋ ಬೀಗ್ರೂಟ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ರು, ಇವಾಗ ಬಂದಿದ್ದಾರೆ. ಸೊ ನಾವು ಹಾಗೇನೆ ಸ್ಟುಡಿಯೋಗೆ ಹೋಗಿದ್ವಿ. ಸೊ ಫೋಟೋಸ್ ಇನ್ನೂ ಸೆಲೆಕ್ಟ್ ಮಾಡಿರಲಿಲ್ಲ ಮದುವೆ ಫೋಟೋಸು. ಸೊ ಹಾಗಾಗಿ ಮದುವೆ ಫೋಟೋಸ್ ಸೆಲೆಕ್ಷನ್ ಮಾಡೋದಕ್ಕೆ ಅಂತ ಹೇಳಿ ಸ್ಟುಡಿಯೋಗೆ ಅಂತ ಹೋಗಿದ್ವಿ. ಇವಾಗ ಬಂದ್ವಿ ನಾವು. ಸೊ ಇನ್ನೊಂದೇನಂತ ಅಂದರೆ, ಇವಾಗ ನೈಟ್ ಒಂದು ಫಂಕ್ಷನ್ ಇದೆ, ಹೋಗಬೇಕು. ಹೋಗೋದಕ್ಕಿಂತ ಮುಂಚೆ ಸೊ ಇವತ್ತು ಮದರ್ಸ್ ಡೇ ಅಲ್ವಾ, ಹಾಗೆ ನಮ್ಮ ಅಮ್ಮನ ಹತ್ರ ಒಂದು ಗೇಮ್ ಆಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಗೇಮು ಏನು ಅಂತ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಸೊ ನಮ್ಮಮ್ಮ, ಹ್ಯಾಪಿ mothers day.
Thank you mummy.
ಹೆಂಗಿತ್ತು ಬಿರಿಯಾನಿ?
ಸಖತ್ತಾಗಿತ್ತು ಮಮ್ಮಿ.
ಹೆಂಗಿತ್ತಪ್ಪ ಇವತ್ತು ನಾನು ಬಿರಿಯಾನಿ ಮಾಡ್ಕೊ ಬಂದಿದ್ದು?
ಹಾ, ಚೆನ್ನಾಗಿದೆ.
ಚೆನ್ನಾಗಿತ್ತಾ?
ಸೂಪರ್.
ತಿನ್ನಂಗಿತ್ತಾ?
ಚೆನ್ನಾಗಿತ್ತು, ಸೂಪರ್ ಆಗಿತ್ತು ಮಮ್ಮಿ.
ಮಾಡ್ಕೊ ಬಂದಿದ್ದು ಏನು ಖುಷಿ?
ಕೋಟಿ ಕೊಟ್ಟಿದ್ರು ಖುಷಿ ಆಯ್ತಿತ್ತು ಆಗ್ಲಿಲ್ವಾ? ನೀನು ಬಿರಿಯಾನಿ ಮಾಡ್ತಾ ಅಂತ ಅನ್ಕೊಂಡಿದ್ದಕ್ಕೆ ಖುಷಿ, ತುಂಬಾ ಖುಷಿ ಆಯ್ತು ಬೆಳಗ್ಗೆಯಿಂದ ಖುಷಿಯಾಗೇ ಆಯ್ತು.
ಹೇಳಿದರು ನಾ ಆಸ್ತಿರಲ್ಲ, ಜನ್ಮ ಪೂರ್ತಿ ಹಾಡಿದರು.
ಅದಕ್ಕೆ ಇಷ್ಟೊಂದು ಖುಷಿ. ಹ್ಮ್ ಇವತ್ತೊಂದು ಗೇಮ್ ಆಡ್ಸೋಣ ನಿನ್ನ ಕೈಲಿ ಅನ್ಕೊಂಡಿದ್ದೀನಿ, ಆಡ್ತೀಯಾ?
ಹ್ಮ್.
ರೆಡಿನಾ? ಹಾ, ಓಕೆನಾ?
ಓಕೆ.
ಗೆದ್ರೆ ಏನಾದ್ರು ಗಿಫ್ಟ್ ಕೊಡ್ತೀನಿ.
ಹಾಂ.
ಹಾ, ಓಕೆನಾ?
ಹ್ಞೂ. ಹ್ಞೂ.
ಸ್ಟಾರ್ಟ್ ಮಾಡೋಣ?
ಹಾಂ.
ಹ್ಞೂ, ಬನ್ನಿ ಗೈಸ್, ಸ್ಟಾರ್ಟ್ ಮಾಡೋಣ ಗೇಮ್ನ.
ಇದೆಯಾ?
ಸೊ ಇವತ್ತು ನಮ್ಮ ಅಮ್ಮನ ಕೈಲಿ ಒಂದು ಗೇಮ್ ಆಡ್ಸೋಣ ಅಂತ ಇದ್ದೀನಿ. ಗೇಮ್ ಏನಂತ ಹೇಳಿದ್ರೆ, ಸೊ ಒಂದು ಕೆಲವೊಂದಷ್ಟು ಐಟಮ್ಸ್ಗಳನ್ನ ನಾನು ಇಟ್ಕೊಂಡಿದ್ದೀನಿ. ಸೊ ನಮ್ಮ ಅಮ್ಮನ ಕಣ್ಣಿಗೆ ಬಟ್ಟೆ ಕಟ್ಟಿ, ಸೊ ಅದು ಯಾವ ಐಟಮು ಅಂತ ಕಂಡುಹಿಡಿಯೋದು.
ನೀರು ಕೊಟ್ಟೆ.
ಸೊ ಗೆಸ್ the item ಚಾಲೆಂಜ್ನ ಇವತ್ತು ನಾನು ನಮ್ಮ ಅಮ್ಮಂಗೆ ಕೊಡ್ತಾ ಇದ್ದೀನಿ.
ನನ್ನ
ನಮ್ಮ ಅಮ್ಮ ಒಬ್ಬರೇ ಇದರಲ್ಲಿ ಪಾರ್ಟಿಸಿಪೇಟು.
ನೀರು ಕೊಟ್ಟೆ.
ಸೊ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸೊ ಅವ್ರು ಎಷ್ಟು ಕಂಡುಹಿಡಿತಾರೆ ಅಂತ ನೋಡೋಣ. ಸೊ ಮತ್ತೆ ಯಾಕೆ ತಡ, ಬನ್ನಿ ಗೇಮ್ನ ಸ್ಟಾರ್ಟ್ ಮಾಡೋಣ.
ಸಾಕಾಯ್ತು ಅಂತ.
ಸೊ ಇವಾಗ ಬ್ಲೈಂಡ್ ಫೋಲ್ಡ್ ಮಾಡೋಣ. ಕಾಣಿಸ್ತೈತಮ್ಮ?
ಹ್ಞೂ. ಹ್ಞೂ.
ಬ್ಲೈಂಡ್ ಫೋಲ್ಡ್ ಮುಂದೆ ಕಾಣಿಸ್ತೈತೆ ಅಂದ್ರೆ ಅಕ್ಕ
ಹ್ಞೂ. ಹ್ಞೂ.
ಈಗ ಟೈಟ್ ಆಗ್ತದೆ.
ಇದೆಷ್ಟು?
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಟೈಟ್ ಆದಾಗೈತೆ ಕಡೆ ಕಡೆ ಒಂಥರ ಇದಾದಂಗೈತೆ.
ಇರು ಇರು ಇರು, ಆಯ್ತು ಆಯ್ತು ಇರು, ಹಾ ಸಾಕಾ?
ಚೂರು ಸಡ್ಲ ಮಾಡು, ಸಡ್ಲ ಮಾಡು.
ಹಾ,
ಹಾಂ ಹ್ಞೂ ಹ್ಞೂ.
ಇದೆಷ್ಟು? ಇದೆಷ್ಟು?
ಒಂದು
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇದು ಇದು ಸರಿ, ತಿರುಗು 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 ಒಂದ್ ರೌಂಡ್.
ಎರಡು.
ಕಾಣಿಸ್ತಾ ಇಲ್ಲ ಅಂತ ಪ್ರೂವ್ ಆಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಇವಾಗ ಸ್ಟಾರ್ಟ್ ಮಾಡೋಣ. ನಗ್ಬೇಡ ಕಣಮ್ಮ, ಯಾಕಮ್ಮ ಇವತ್ತು ನಿನ್ ದಿನ ಖುಷಿಯಾಗಿರ್ಬೇಕು, ಖುಷಿಯಾಗಿರ್ಬೇಕು.
ಮೊಬೈಲ್ ಮೊಬೈಲ್ ಏ ಮೊಬೈಲ್ ಮೊಬೈಲ್
ನಮ್ಮ ಅಪ್ಪ ಮೊಬೈಲ್.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಸೊ ಮೊದಲನೇ ಐಟಮ್ ಇರಮ್ಮ, ಯಾಕಮ್ಮ ನಗ್ಬೇಡ ನೀನು, ಏನಾಗಲ್ಲ. ಹಾ, ಇವಾಗ ಫಸ್ಟ್ ಐಟಮ್ ಏನಂತಂದ್ರೆ, ಮೊದ್ಲಿಗೆ
ಬ್ಯಾಡ.
ಮುಟ್ಟು.
ಇದು ಏನು ಹಾಲ?
ಏ ಮೂಸಂಗಿಲ್ಲ ಅಮ್ಮ,
ಹಾಲಿರ್ಬೋದೇನೋ, ಇಲ್ಲ ಮಜ್ಜಿಗೆನಾ?
ಕನ್ನಡಿ ಅಲ್ಲ.
ಏನು ಮೊಸರು ಇರ್ಬೋದೇನೋ.
ಆ ಕರೆಕ್ಟ್, ಮೊಸರು ಕಂಡುಹಿಡಿತಾರಮ್ಮ, ಮೊಸರು ಗೈಸ್. ಸೊ ಇವಾಗ ನೆಕ್ಸ್ಟ್ ಐಟಮ್
ಬಟ್ಟೆ ಕೊಡು ಒರ್ಸಕ್ಕೆ.
ಬಿಡು.
ಬಟ್ಟೆ ತಗೋಬಾ, ಕೈಲಿ ಹೊಡ್ಕೋಬೇಡ, ಬಟ್ಟೆ ತಗೋಬಾ.
So next guys,
B.
ಹಿಂದಕ್ಕೆ ಹೋಗು ಸ್ವಲ್ಪ, ನೀಟಾಗಿ ನಿಂತ್ಕೊ. ಹಾ ಮುಟ್ಟು
ಎರಡು ಉಂಡು.
ಮುಟ್ಟು, ಇಲ್ಲ ಐತೆ.
ಇದು ಏನೋ ಉಂಡು ಉಂಡುವಾದೆ ಹೆಸ್ರು ಕಾಳ.
ಅಲ್ಲ,
ಸಾ ಇದು ಸಾಸಿವೆನಾ?
ಇದು ಜಾಸ್ತಿ ತಲೆಗೆ ಹಾಕೋತಾರೆ ರುಬ್ಕೊಂಡು.
ಏನೋ ಮೆಂತ್ಯ ಥರ
ಆ ಕರೆಕ್ಟ್ ಕರೆಕ್ಟ್, ಗೆಸ್ ಮಾಡ್ಬಿಡ್ತು ಗಾಯ್ಸ್ ನಮ್ಮಮ್ಮ, ಮೆಂತ್ಯ. ಸೊ ನೆಕ್ಸ್ಟು ದೂರದಿಂದ ಮುಟ್ಟು, ಇದನ್ನ ಸ್ಮೆಲ್ಲಲ್ಲಿ ಗೊತ್ತಾಗ್ಬಿಡುತ್ತೆ, ದೂರದಿಂದ ಮುಟ್ಟು.
ಖಾರ ಖಾರ ಅದು.
ಇದ ಏನೋ ಒಂಥರ ಕಾಯಿ ಥರ ಐತೆ, ಪಲ್ಯನ?
ಹ್ಮ್ ಯಾವ ಪಲ್ಯ ಮಾಡಿದಮ್ಮ ನೀನು? ಅಲ್ಲ,
ಉಪ್ಪಿನಕಾಯಿ.
ಕರೆಕ್ಟ್, ಉಪ್ಪಿನಕಾಯಿ ಗೈಸ್ ಕಂಡು ಹಿಡಿದ್ಬಿಟ್ಟು.
ಬಟ್ಟೆ ಕೊಡು.
ಬಟ್ಟೆ ಕೊಡು, ಬಟ್ಟೆ ಕೊಡು, ನಮ್ಮ ಅಮ್ಮಂಗೆ ಬಟ್ಟೆ ಕೊಟ್ಟು. ನೆಕ್ಸ್ಟು ಇವಾಗ ಲಾಸ್ಟ್ ಒನ್. ಇದ್ರಲ್ಲಿ ನಮ್ಮ ಅಮ್ಮ ಏನಾದರೂ ಗೆದ್ರೆ ಏನಾದರೂ ನಮ್ಮ ಅಮ್ಮಂಗೆ ಗಿಫ್ಟ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಾಲ್ಕಕ್ಕೆ ನಾಲ್ಕು ಕರೆಕ್ಟ್ ಉತ್ತರ ಹೇಳಿದ್ರೆ ಮಾತ್ರ ಗಿಫ್ಟ್ ಅಂತ ಅನ್ಕೊಂಡಿದ್ದೆ. ಸೊ ಮೂರು ಕರೆಕ್ಟ್ ಉತ್ತರ ಹೇಳಿದ್ದಾರೆ ಗೈಸ್ ನಮ್ಮಮ್ಮ. ಸೊ ಇದು ನಾಲ್ಕನೇದು ಕರೆಕ್ಟಾಗಿ ಹೇಳ್ತೀಯಾ ಅಂತ ನಿಂಗೆ ಅನ್ಸ್ತಿದ್ಯಾ?
ಏನೋ ಗೊತ್ತಿಲ್ಲ,
ಸ್ವಲ್ಪ ಜೋರಾಗಿ ಮಾತಾಡು, ಮೈಕಿಲ್ಲ.
ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಹೇಳ್ತೀನೋ ಹೇಳಲ್ವೋ ಗೊತ್ತಿಲ್ಲ.
ಸೊ ಗೈಸ್ ನಾಲ್ಕನೇದು. ಹಿಂದೆ ಬಾ ಸ್ವಲ್ಪ, ಇದು ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ, ದೂರದಿಂದ ಕಂಡು. ಇಲ್ಲಿ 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 ಕನ್ನಡಿಯ ಮಾಕಮ್ಮ ಕೈಯ.
ಇದಾ ಏನೋ ಗರಂ ಮಸಾಲಾನ,
ಅಲ್ಲ
ವಾಂಗಿಬಾತ್ ಪೌಡ್ರಾ,
ಅಲ್ಲ, ವಾಂಗ್ಯಬಾತ್ ಪೌಡ್ರ ಅಂತ ಕೇಳ್ತಾ ಇದ್ದೆ ಗೈಸ್ ನಮ್ಮಮ್ಮ.
ಪುಳಿಯೋಗರೆ ಪೌಡ್ರಾ, ಕಾಫಿ
ಅಲ್ಲ
ಇದು ಬಿರಿಯಾನಿ ಪೌಡ್ರು.
ಪುಡಿ,
ಅಲ್ಲ,
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕಾಫಿ ಪುಡಿ.
Correct correct. So guys ಕಂಡು ನಮ್ಮ.
ಇದು ಬಿರಿಯಾನಿ ಪೌಡ್ರು.
ಸೊ ಇವತ್ತು ಮದರ್ಸ್ ಡೇ ಆಗಿರೋದ್ರಿಂದ ಸ್ವಲ್ಪ ಫನ್ ಎಲಿಮೆಂಟ್ಸ್ ಇರಲಿ ಅಂತ ಅಂದ್ಬಿಟ್ಟು ಈ ಗೇಮ್ನ ಇಟ್ಟಿದ್ದೆ ಅಷ್ಟೇ. ಸೊ ನಮ್ಮ ಅಮ್ಮಂಗೆ ಯಾವುದೇ ರೀತಿ ಕಾಂಪಿಟೇಷನ್ ಯಾರೂ ಇರಲಿಲ್ಲ, ಯಾಕಂದರೆ ನಮ್ಮ ಅಮ್ಮಂಗೆ ಕಾಂಪಿಟೇಟರೇ ಯಾರೂ ಕೂಡ ಇಲ್ಲ, ನಮ್ಮ ಅಮ್ಮಂಗೆ ಯಾರೂ ಸರಿಸಾಟಿನೇ ಇಲ್ಲ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಕಾಂಪಿಟೇಷನ್ನ ಮಾಡಲಿಲ್ಲ. ನಮ್ಮ ಅಮ್ಮಂಗೆ ಖುಷಿ ಆಗಲಿ ಅಂತ ಒಂದು ಚಿಕ್ಕ ಗೇಮ್ ಆಡಿದೆವು ಅಷ್ಟೇ. ಬಟ್ ನಮ್ಮ ಅಮ್ಮ ನಾಲ್ಕಕ್ಕೆ ನಾಲ್ಕು ಕೂಡ ಕರೆಕ್ಟ್ ಉತ್ತರ ಕೊಟ್ಟಿದೆ. ಸೊ ಹಾಗಾಗಿ ನಮ್ಮ ಅಮ್ಮಂಗೆ ಒಂದು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಗಿಫ್ಟು ಅಂತ ಹೇಳಿ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all guys.